Hi friends, welcome to my channel. ನಿಮ್ಮ ಮನೆ ಮಗಳು Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾವು ಆರಾಮಿದ್ದೀರಿ. ಇವತ್ತು ನಾನು ಮಧ್ಯಾಹ್ನದಿಂದ ಲಾಗ್ ಚಾಲು ಮಾಡೇನಿ ನೋಡಿರಿ. ಬೆಳಗ್ಗೆ ಅಂದ್ರೆ ಆಗಲಿಲ್ಲ, ಮತ್ತು ಲೇಟ್ ಆಗ್ಬಿಡ್ತೈತಲ್ರಿ. ಹಾಗಾಗಿ ಈಗ ಆಫೀಸಿಂದ ಬಂದೆ ಊಟಕ್ಕೆ. ಮತ್ತು ಮತ್ತು ಚಿನ್ನಿಮನ್ಗೆ ಮತ್ತು ಬರ್ಬೇಕಲ್ರಿ ಚಿನ್ನಿಮನ್ ಸಲುವಾಗಿ.
ನಲ್ವತ್ತೈದು ಸಾವಿರ ಚಿಕ್ಕ ಐತೆ. ಅದ್ರ ಎಷ್ಟ ಯಾವ ಎಷ್ಟ ಉಳಿದ
ಹಾಗಾಗಿ ನನಗೆ ಊಟ ಆತು, ಅವಳಿಗೆ ಇದು ಆತಲ್ರಿ ಹಾಲು ಕುಡ್ಸೋದು. ಹಾಗಾಗಿ ಮಧ್ಯಾಹ್ನ ಲಾಗು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೇನೆ ನೋಡಿರಿ.
ಏನಪ್ಪ?
ಅಂತಾಗ ಗೊಂಜಾಳ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಅವ್ರ ಅಪ್ಪಾಜಿ ತಂದತ್ತು.
ತಡಿ ತಡಿ ಸೆಕೆಂಡ್.
ಹಾಗಾಗಿ ಅವನ್ನ ಕುಚ್ಚಾಕ ರೆಡಿ ಮಾಡಕತ್ತ. ಸುಮಂತ್ ಬರೋದ್ರೊಳಗೆ ಕುಚ್ಚಿಡ್ತಾನೆ ರೀ. ಹಂಗೆ ಭಾಳ ಇಷ್ಟ.
ಏ ಬೇಗ ಯಾರಿಗೆ ಹಾಕ್ಬೇಕ? ನಾವು ನಂಬರ್ ಹೇಳು.
ಪಲ್ಯಕ್ಕೆ ರೆಡಿ ಇಟ್ಟಾಳೆ. ಇಷ್ಟ್ರ ಮ್ಯಾಲೆ ಅಡಿಗೆ ನಮ್ಮ ಹಾಕಿ ಎಷ್ಟು ಕುಚ್ಚಿಟ್ವಿ ಅಂದ್ರೆ ನಮ್ಮ ಸುಮಂತಗೆ ರೀ ಶೇಂಗಾ ಒಂದು ಗೊಂಜಾಳ ಒಂದು ರೀ ಭಾಳ ಇಷ್ಟ ಅವಂಗ, ನನಗೆ ಇಷ್ಟ ರೀ. ಹಾಗಾಗಿ ಕುಚ್ಚಾಕತ್ತಾನ ನೋಡ್ರಿ. ಇಟ್ಟು ಬಿಡ್ತಾನೆ. ಒಂದು ಮೂರು ಸೀಟಿ ಕು ಸೀಟಿ ಹೊಡಿಸಿದ್ವಿ ಅಂದ್ರೆ ಸೂಪರಾಗಿರೋ ಗೊಂಜಾಳ ಬೆಂದು ಬರ್ತೈತಿ. ಊಟಕ್ಕೆ ಬೆಳಗ್ಗೆನೂ ಇವತ್ತು ನಾಷ್ಟ ಮಾಡ್ಕೊಂಡು ಹಂಗೆ ತಿಂದು ಹೋಗಿದ್ವಿ. ಕರೆಂಟು ಆರು ಗಂಟೆ ಮಟ್ಟ ಬರಲ್ಲಂತ್ರಿ ಮಿಕ್ಸಿ ಸಾರು ಮಾಡಕ್ಕೆ. ಹಾಗಾಗಿ ರೈಸ್ ಮಾಡ್ಕೊಂಡು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡು ಲೆಮನ್ ರೈಸ್ ರೈಸ್ ಆತು. ಸುಮ್ಮ ಗೊಂಜಾಳನ ರೆಡಿ ಆದವು, ಕುಚ್ಚಿದ್ವು. ಈ ಪಟ ಚಿತ್ರಾನ್ನ ಅಂದ್ರೆ ಬೇಗ ಮಾಡ್ಕೋಬೇಕಾದ್ರೆ ಯಾರಿಗಾದ್ರೂ ಸುಸ್ತಾಗಿ ಬಂದ್ವಿ ಅಂದ್ರೆ ಏನರ ಬ್ಯಾಚುಲರ್ ಆಗಲಿ ಎಲ್ಲರಿಗಾಗಲಿ ಬೇಗ ಮಾಡ್ಕೊಳೋ ರೆಸಿಪಿ ಅಂದ್ರೆ ಅದು ಚಿತ್ರಾನ್ನ ಅಷ್ಟೇ ನೋಡಿರಿ. ಯಾರಿಗಾದ್ರೂ ಚಿತ್ರಾನ್ನ ಏನಿಲ್ಲ ಅಂದ್ರೆ ಹಾಂ ಸರಿ ಚಿತ್ರಾನ್ನ ಮಾಡ್ಕೊಂಡು ಊಟ ಮಾಡಿದ್ರೆ ಮುಗೀತು. ಇವತ್ತು ನಮ್ದು ಹಂಗಾಗೈತಿ, ಕರೆಂಟ್ ಇಲ್ದಂಗೆ ಇದ್ದು ನಾವು ಈಗ ಚಿತ್ರಾನ್ನ ಮಾಡ್ಕೊಂಡು ಉಣ್ಣೋ ಪರಿಸ್ಥಿತಿ ಬಂದೈತೆ ನೋಡಿರಿ. ಹತ್ತಿದ್ದು ತಗೋರಿ, ನಾವು ಬರಂಗಿಲ್ಲ.
ಅಲ್ರಿ, ನಾವು ಉಪವಾಸ ಉಪವಾಸ ಆಗ್ಬೇಕಂದ್ರೆ ಭಾಳ ಅಂತ ನಮ್ಮ ಬಗ್ಗೆ ಹೌದಲ್ರಿ. ಉಪವಾಸ ಇದ್ದಾರ ಕರ್ಜಾಗ ನಮ್ದೇನು ಅಭ್ಯಂತರ?
ಹೋದ್ರೆ ಇಲ್ಲಿಂದ ಈಗ ಜಲ್ದಿ ಹೊಂಟಿತ್ತಲ್ಲ, ಅದೊಂದು ಚೇಂಜ್ ಆಗತ್ತಲ್ಲ ಮತ್ತೆ ಈಗ.
ಹಾಂ, ನನ್ನ ನಂದ ಟ್ರಾನ್ಸ್ಫರ್ ಐತಿ.
ಹ್ಮ್
ಆಕಿದ ಆಧಾರ್ ಕಾರ್ಡು, ನಾ ಅವ್ರ ಅಪ್ಪಾಜಿದ ಆಧಾರ್ ಕಾರ್ಡು, ನಂದು ಆಧಾರ್ ಕಾರ್ಡು, ಆಕಿಗೆ ಜನನ ಪ್ರಮಾಣ ಪತ್ರ ತಗೊಂಬಂದ್ರ ಈಗ ಆರು ತಿಂಗಳದ್ದು ಆತಲ್ಲ, ಆಮೇಲೆ ಇಪ್ಪಟ ತಿಂಗಳ ಊಟಕ್ಕೆ ಕೊಡ್ತಾರಂತ. ಅದಕ್ಕೆ ನನಗೆ ತಿಂಗಳ ರೇಷನ್ ಕೊಡಲ್ಲ ನಾನು ಮೂರು ವರ್ಷ ಆಗಮಟ ಹುಡುಗಿಗೆ. ಈಗ ಆರು ತಿಂಗಳದ್ದು ನಂದು ಮುಗೀತು ಊಟ. ಇಪ್ಪಟ್ಟು ಆಕಿ ತಿಂಗಳ ರೇಷನ್ ಕೊಡ್ತಾರೆ ಇಪ್ಪಟ್ಟು ಮೂರು ವರ್ಷ ಆಗಮಟನ. ಮೂರು ವರ್ಷ ಮಟ ಹುಡ್ರಿಗೆ ಇಪ್ಪಟ ತಿಂಗಳ ತಿಂಗಳ ಫುಡ್ ಕೊಡೋದು, ಅದಕ್ಕೆ ಕೊಟ್ಟು ಹೋಗ್ಯಾರ ಅವ್ರು. ಹ್ಞೂ ಆತು, ಚಿತ್ರಾನ್ನ ರೆಡಿ ಆತು ನೋಡಿರಿ. ಎಷ್ಟು ಬೇಗ ಚಿತ್ರಾನ್ನ ರೆಡಿ ಆತು. ಹ್ಞೂ ಬರ್ರಿ ಊಟ ಮಾಡೋಣ. ಊಟಕ್ಕೆ ಪಚಡಿ ಮಾಡ್ಕೊಂಡು ಬೇಳೆಕಾಳು ಸಾರು ಮಾಡೇನಿ. ನಮ್ಮ ಮನೆಯವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟೇನ್ರಿ. ನನಗೆ ರೊಟ್ಟಿ ಇಲ್ಲದ್ರ ಊಟ ಮಾಡಂಗೆ ಆಗಲ್ಲಲ್ರಿ, ಹಾಗಾಗಿ ರೊಟ್ಟಿ ಬೇಕು ನೋಡಿರಿ ನನಗೆ ಊಟಕ್ಕೆ, ಒಂದು ಊಟಕ್ಕಾಗಲಿ. ಸುಮಂತಂದು ಸ್ಕೂಲ್ ಬಿಡ್ತು ಬಂದ. ಈಗ ಗೊಂಜಾಳ ಕುಚ್ಚೇವಿ ಅಂದ್ರೆ ಹೆಂಗೆ ಮಾಡ್ತಾನೆ. ಬಾ ಬಾರಪ್ಪ, ನಿಧಾನ ಬಾ ನಿಧಾನ. ಹೆಂಗೆ ರೆಡಿ ಆಗಕತ್ತತ್ ಹುಲಿ
ಏನೋ ಅವನು ತಂದನ ಈಗ ಕೋತಿಗಳಂಗ ಮಾಡ್ತಾರ ಮತ್ತೆ ಈಗ ನಾಟಕ ಅಂತ ಸತ್ಯ ಹಾಕಿ.
ಐತಿ ಇದ್ರಾಗ.
ನೋಡೇನಿ, ಎಷ್ಟಿಲ್ಲ ಅವಾಗ ನೋಡೇನಿ.
ನಾನು ಯಾವಾಗ ಈಗ
ನಾಯಿ.
ತಗ, ನಿನಗೆ ಯಾವ್ದು ಬೇಕು ನೋಡಿ ತಗ ಒಂದು.
ಇದು.
ಹ್ಞೂ ನೋಡ್ರಿ, ಅವ ಗೊಂಜಾಳ ಅಂದ್ರೆ ಏನೈತೆ ನಾ ದೊಡ್ಡದಾಗ ಹಿಡಿತಾನೆ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ ರೀ. ಇವತ್ತಿನ ಲಾಗ್ ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟತ್ರಿ, ಹಾಗಾಗಿ ಆಸ್ಪತ್ರೆಗೆ ಹೋಗ್ಬೇಕು. ಆಸ್ಪತ್ರೆಂತ್ರ ಮತ್ತು ಆಫೀಸ್ಗೆ ಹೋಗ್ಬೇಕಲ್ರಿ, ಮತ್ತು ಲೇಟ್ ಆಗಿಬಿಡ್ತೈತಿ ನನಗೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.